ಹಾ ಹಾ, ವಾರೆ ವಾ, ವಾವ್. ಕರಿಬೇವು, ಬೀನ್ಸ್ ಮತ್ತು ಗಜ್ಜರಿ, ಮತ್ತು ಇದೇನು ಕ್ಯಾಪ್ಸಿಕಮ್ಮ, ಕ್ಯಾಬೀಜ ಮತ್ತು ಫ್ಲವರ್, ಹಸಿ ಗೌಡ tick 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 tick. Hi ಕರ್ Omkar, hi hi. Hi friends, welcome to Siddarth family. Hi friends, good morning. ಎಲ್ಲರೂ ಹೆಂಗದಿರಿ? ನೀವು ಆರಾಮದಿರಿ? ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ದಾಗ ಶುಕ್ರವಾರ ದಿನ ಸೂಪರ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಅವ್ವ, 9 ಗಂಟೆ ಆಗೈತ್ರಿ. ಈಗ ಅವ್ರಿಬ್ರಿಗಿನ್ನೂ ಸ್ವಲ್ಪ ಹಾಲು ಬಿಸಿ ಮಾಡಿ ಅವಾಗ ಶ್ರೀಗೆ ಹಾಲು ಕೊಟ್ಟಿನ್ರಿ. ಮತ್ತೇನೈತಿ, ಓಂಕಾರಗೂ ಒಂದಿಷ್ಟು ಹಾಲು ಕುಡ್ತೀನಿ ರೀ. ಅವ್ರಿಬ್ರನ್ನ ಈಗ ಹೊರಗಡೆ ಬಿಟ್ಟೀನಿ. ಹೊರಗೆ ಅವ್ರಿಬ್ರು ಆಟ ಆಡಕತ್ತಾರ. ಒಳಗೆ ಬರೋಷ್ಟೊತ್ತಿಗೆನೆ ಮನೆ ಒರ್ಸ್ಕೊಂಡು ಕುಂತ್ರಾಯ್ತು ಅನ್ಕೊಂಡು ಇದನ್ ಮಾಡತ್ತೀನಿ ರೀ. ಯಾಕಂದ್ರೆ ಇಲ್ಲೇ ಆಕಿ ಅವನಿನೂ ಹೊರಗೆ ಬಂದಾಳ, ಒಟ್ರು ಕೂಡ ಆಡಕತ್ರ ಇಲ್ಲೇ ಆಡ್ತಾರ್ರಿ. ಇಬ್ರಿಗೇನೆ ನಾನು ಆಡೋದ್ ಬಿಟ್ನಿ ಅಂದ್ರ ಸೀದಾ ಶ್ರೀ ಎಕಡಾರ ಹೋಗ್ಬಿಡ್ತಾನ. ಅದಕ್ಕಂತೇಳಿ ಇದನ್ನ ಮಾಡಾಕತ್ತೀನಿ ನೋಡ್ರಿ. ಈಗ ಏನು ಇಲ್ರಿ, ಇನ್ನೂ ಚಹಾ ಕುಡ್ದಿಲ್ಲ, ಏನು ಕುಡ್ದಿಲ್ಲ. ಚೂರು ಎದ್ದು ಯೋಗ ಮಾಡಿ ಆಮೇಲೆ ಬಿಸಿ ನೀರು ಕುಡಿದು ಸ್ಟಾರ್ಟ್ ಮಾಡೀನ್ರಿ. ಈಗ ಒಂಥರ ಮೊದ್ಲು ಅವ ಅನ್ಸ್ತಿತ್ರಿ ಮನಿ ಒರ್ಸಾಕ ಅದೆಲ್ಲ. ಈಗ ಡೈಲಿ ಒರ್ಸಾಕತ್ತೀನಲ್ಲ, ಹಂಗಾಗಿ ಏನೋ ಇದನ್ನೇ ಅನ್ಸವಲ್ದು. ಅದ ಡೈಲಿ ಸುಮ್ಮ ಹಿಂಗೆ ಕಸ ಹುಡುಗನ ಹಾಸ್ತೀನಿ. ಇವತ್ತಿನಿಂದ ಒಂದ್ ಸ್ವಲ್ಪ ಎಲ್ಲ ಎತ್ತಿಟ್ಟು ಅದು ಇದು ಮಾಡ್ತಿರ್ತೀನಲ್ಲ, ಹಂಗಾಗಿ ಒಂಚೂರು ಇದು ಅನ್ಸುತ್ತೆ ಅಷ್ಟೇ. ಫ್ಯಾನ್ ಮಾತ್ರ 3 ಚಲೋ ಇಟ್ಟಿರ್ತೀನಿ ರೀ, ಯಾಕಂದ್ರೆ ಜಲ್ದಿ ಆರ್ಬೇಕಂತೇಳಿ. ಇಲ್ಲ ಅಂದ್ರೆ ಲಘು ಆರಕ್ ನೋಡಲ್ಲ ಇದು. ಲಘು ಆರ್ಲಿಕ್ಕಂದ್ರ ನಮಗ ಅವ್ರ ಒಳಗ್ ಬಂದ್ರ ಅಡ್ಜಸ್ಟ್ ಆಗಂಗಿಲ್ಲ. ಅವ್ರು ಬರುವಷ್ಟೊತ್ತಿಗೆನೆ ನಂದೆಲ್ಲ ಕೆಲಸ ಮುಗ್ದಿರ್ಬೇಕಿದು. ಏನ್ ಮಾಡೋದ್ರಿ ಫ್ರೆಂಡ್ಸ್, ಡೈಲಿ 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 ಇದೇ ಕೆಲಸ ರೀ.
ಕಸ ಹುಡುಗು, ಮನೆ ಒರ್ಸು, ಹುಡುಗರಿಗೆ ಏನಾದ್ರೂ ತಿನ್ನಾಕ ಮಾಡು, ನೀನೊಂದಿಷ್ಟು ತಿನ್ನ, ಕಾಯಂ ಸಿಕ್ಕಾಗ ಒಂದ್ ಸ್ವಲ್ಪ ಏನಾದ್ರೂ ಅಂತದಿಂತದ್ ಕೆಲಸ ಮಾಡು. ಬಟ್ಟೆ ಮಾಡಿ ಚಿಟ್ನಿ ಅದು ಮಾಡಿದ್ನಿ, ಇದು ಮಾಡಿದ್ನಿ. ಬಟ್ಟೆ ಅಂತೂ ನಾನು ಮಡಚಿಡೋದು ಬ್ಯಾಸರ ಆಗ್ಬಿಟ್ಟೈತಿ. ಇಲ್ಲೇ ಸನಿ ಒಂದ್ ಆಗುತ್ತಾ ಓಂಕಾರ ಟಿವಿ ಬಿಡ್ಕ ಬ್ಯಾಗ್ ಇಟ್ಟಿದ್ದೀನಿ ರೀ ಮೊದಲ, ಈಗ ಆ ಬ್ಯಾಗ್ ತೆಗೆದಿಟ್ಟಿನಿ. ಬಟ್ಟೆ ಇಡಕ್ ಜಾಗನೂ ಇಲ್ಲ ಬೇರೆ ಎಲ್ಲಿನೂ. ಅಲ್ಲಿ ಇಟ್ಕೊಂಡ್ ಅದನ್ನ ಕೆಡವದ ಕೆಡವದ ರೀ ಎಲ್ಲ ಬಟ್ಟೆಗಳನ್ನ. ಹಂಗಾಗಿ ಬಟ್ಟೆ ಮಡಚಿಡೋದೇ ಬ್ಯಾಡ ಅನ್ನಂಗ ಆಗ್ಬಿಟ್ಟೈತಿ. ಅಂದ್ರ ಮನಸ್ ಕೇಳಲ್ಲ, ಸುಮ್ ಕುಂತಾಗ ಮತ್ತ ಮಡಚುದು, ಇಲ್ಲಾಂದ್ರ ಅಲ್ಲಿ ಒರ್ಸುದು ಇಲ್ಲಿ ಒರ್ಸುದು. ಈ ಬ್ಲೌಸಿಂದ ಒಂದ್ ಹುಚ್ಚಿದ್ದೈತ್ರಿ. ಈ ಕಡೆ ಸಂಕ್ರಾಂತಿ ರೀ, ಮರಾಠಿ ಮಂದಿ ಮತ್ತ್ ಇಲ್ಲಿ ಖುದ್ ಗೋವಾದವರು ಒಬ್ರೊಬ್ರು ಮಾಡೋ ಅರ್ಶಿನ ಕುಂಕುಮ ಅಂತ ಹೇಳಿ ಮಾಡ್ತಾರ್ರಿ ಈ ಸದ್ದ. ಮತ್ತೊಂದಿಷ್ಟ್ ಜನ ಗೊತ್ತದಾರಿ, ಅವ್ರು ನಾನು ಕರೆದ್ರ ಹೋಗ್ಬೇಕಂದ್ರ ಸೀರೆಗೆ ಜಂಪರ್ ಬೇಕಲ್ರಿ. ಹಂಗಾಗಿ ನೋಡೋದು, ಕುಂತ್ಕೊಂಡ್ ಬಿಚ್ಚುದು, ಬಿಚ್ಚಿ ಮತ್ತ್ ಜಂಪರ್ ಪೂರಾ ವೇಸ್ಟ್ ಆಗತ್ತಪ್ಪ ಇದು ಅನ್ನೋ ಟೈಮಿಗೆ ಆ ಜಂಪರ ಬಿಟ್ಬಿಡುದ್ರಿ, ಹೊಲಿಗೆನೇ ಬಿಚ್ಚಂಗಿಲ್ಲ. ಹಂಗತೆ ಮಾಡೋದ್ರಿ. ನೋಡು, ಒಂದಿಟ್ಟು ಸೊರಗಿದ್ನಿ ಅಂದ್ರ ಎಂತ ಚಂದ ಚಂದ ಜಂಪರ್ ಉಟ್ಕೊಂಡಿದ್ರಿ ನಾನೇ ಡಿಸೈನ್ ಮೊಬೈಲ್ದಾಗ ಎಲ್ಲ ನೋಡಿ. ಅವಿಷ್ಟು ಜಂಪರ್ ವೇಸ್ಟ್ ಆಗ್ಬಾರ್ದಂದ್ರ ವೇಟ್ ನಾನು ಕಮ್ಮಿ ಮಾಡ್ಲೇಬೇಕು. ನೋಡೋಣ್ರಿ, ಸ್ಟಾರ್ಟ್ ಅಂತೂ ಮಾಡಿ ನಾನು ಎಲ್ಲೆಲ್ಲಿಗೆ ಬಂದ್ ಹತ್ತಿಸ್ಕತ್ತಿ ನೋಡೋಣ. ಉಪ್ಪೇರಿದ್ದೆಲ್ಲ ಮನಿ ಒರೆಸಿ ರಾಗಿದೊಂಚೂರು ಸೋಸಿ ಅವ್ರನ್ನ ಒಳಗೆ ಕರ್ಕೋತೀನಂತ. ಈಗ ನಾ ಇಲ್ಲಿ ಬರ್ಬೇಕ್ರಿ, ಹೆಂಗ್ ಬರ್ತೀನಿ ಹಂಗ ಒರೆಸ್ಕೋತ ಬರ್ತೀನಿ ಕರೆಕ್ಟಾಗಿ. ವಿಡಿಯೋ ಕಟ್ ಮಾಡ್ತೀನಿ, ಬಾಯ್ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಈಗ ಮನಿ ಅದೆಲ್ಲ ನೀಟಾಗಿ ಮನಿ ತೊಳ್ಕೊಂಡೆ ಇದಾಯ್ತು. ನೆಕ್ಸ್ಟ್ ಏನೈತಿ ಇಲ್ಲಿ ನೋಡ್ರಿ, ಇಲ್ಲಿ ಹೇ ಒಮ್ಮ ಕ್ಯಾ ಕರೆ ತು ರಿಮೋಟ್ ಲೇಕೆ ಟಿವಿ ಲಗೇಗಾ. ಹಾಯ್ ಅವನಿ, ಹಾಯ್ ಓಮು, ಹಾಯ್ ಓಮು, ಏ ಓಮ್. ಎಲ್ಲಾರು ಹಾಯ್ ಮಾಡಿದ್ರ ನೋಡ್ರಿ. ನಮ್ಮ ಓಮನ ಬಂದ್ಬಿಟ್ಟ. ಓಮ್ ಹಾಯ್ ಕರ್, ಹಾಯ್. ಹಾ, ವೆರಿ ಗುಡ್. ಶ್ರೀ ಮಸ್ತಿ ಮಾಡಂಗಿಲ್ಲ, ಕ್ಲಿಪ್ ನಿಂಗೆ ಹಾಕೊಳಕ್. ಏ ಅವನಿ ನೀಚೆ ಆ ಜಾವ, ಗಿರೇಗ नहीं तू, ಜಲ್ದಿ ಆ ಜಾओ ಅವನಿ, ನೀಚೆ ಆ ಜಾओ, नहीं तो गिरेगा देख, ಆ ಜಾओ. ಇಲ್ಲಿ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ಅನ್ಸತೈತಿ ಹುಡುಗರಿಗೆ. ಮನೆ ವರ್ಷದಿಂದ ನಮ್ಮ ಓಂಕಾರಾಗ ಒಂಥರ ಖುಷಿ ರೀ. ಹಿಂದಗಡೆ ಬುಷ ಮಾಡಮ್ದಾಗ ಎಣ್ಣೆ ಈಗಲ್ಲ, ತಳಗಿಳಿ ತಳಗಿಳಿ, ಮಸ್ತಿ ಮಾಡಂಗಿಲ್ಲ, ತಳಗಿಳಿ. ಹಾ ಜಾಣ, ಹಾ ಇದರ್ ಇದರ್ ಐಸಾ ಕರ್, ಐಸಾ, ಹಾ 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 ಕರ್. ಹಾ, ವೆರಿ ಗುಡ್ ವೆರಿ ಗುಡ್. ಮೊಕ್ಕರ್ ನೋಡೋಣ ಶ್ರೀ, ತಳಗ ಹೆಂಗ್ ಮಕ್ಕೊಂಡ್ ಒದ್ದಾಡ್ತೀರಿ ನೀವು? ಮುಕ್ಕೊಂಡ್ ಒದ್ದಾಡೋದು ಈ ತರ ಎಲ್ಲ ಭಾಳ ಮಸ್ತಿ ರೀ ಇವ್ರದ್ದು. <laughs> ಹಗ್ ಮಾಡ್ತಾರ್ರಿ ಅವ್ರಿಬ್ರು, ಓಮ್ ಅವನಿ ಮತ್ತ ಶ್ರೀ. ಈ ಡಗ್. Ready, 1 2 3 start. Hug ಕರ. Very good. ಆ ಚಿಂಟುಟಿ ಒಳಗೆ ಒಂದ್ ಹೊಸ್ದಾಗ್ ಬಂದೈತ್ ನೋಡ್ರಿ. ಪಾಪುಗಳ ನಾಯಿಗ್ ತಕ್ಕಿ ಬಡಿದು ಹಿಂಗೆಲ್ಲ ಮಾಡ್ತಿರ್ತಾವಲ್ಲ, ಹಗ್ ಮಾಡೋದು ಅದ. ಏ ಶ್ರೀ, ದಕಲ್ನೆಕ ನಯ್ಯೆ, ದಕಲ್ನೆಕ ನಯ್ಯೆ. ಏ ಆಗ ಬೀಳ್ತೀರಿ ನೀವೇ. ಅವೆಲ್ಲ ಗೊಂಬಿವು, ಆದ್ರ ಇವ್ರು ಅದನ್ನ ನೋಡಿ ಇವ್ರು ತಾವು ಮಾಡಕ್ ಚಾಲು ಮಾಡ್ತಾರೆ. ಅವ್ರಿಬ್ರು ಇಂದ ಇವ್ರು, ಅವ್ರಿಬ್ರಿಂದ ಈ ಗುಂಡಣ್ಣ. ಚಲೋ ಉದರಿ ಉದರಿ ಚಲೋ ಖೇಲೋ, ಚಲ್ ಚಲ್ ಜಾओ ಜಾओ. ಫ್ಯಾನ್ बंद करेगा, डबल हो रहा है ना फैन, ऊपर भी चालू है. ಇದೆಲ್ಲ ಮುಗಿಸಿ ನಾನು ಒಳಗಡೆ ಬಂದು, ಏಯ್ ತಮ್ಮಂದ ಅಪ್ಪಾಜಿ ನೀ ಕುಡಿತಿ. ಒಳಗಡೆ ಬಂದ್ ಕೇಶಿ ನೋಡ್ರಿ, ಎಲ್ಲ ಗ್ಯಾಸ್ ಕಟ್ಟಿ ಸ್ವಚ್ಛ ಐತಿ ಖರೆ, ಇಲ್ಲಿ ಮಾತ್ರ ಗಿಜಿ ಬಿಜಿ ಆಗೈತೆ. ಯಾಕಂದ್ರೆ ರಾಗಿ ಸೋಸಿಲ್ಲ ಇನ್ನು. ಈಗ ಎಷ್ಟು ಬೇಕೋ ಅಷ್ಟಷ್ಟೇ ಸೋಸ್ಕೊಂದಿನಿ. ಈಗ ಇದನ್ನ ರೆಡಿ ಮಾಡಿದ್ನಂದ್ರ ಅವ್ರಿಗೆ ನನಗೆ ಉಣ್ಸಕ ಅನುಕೂಲ ಆಗ್ತೈತಿ. ಬರ್ರಿ, ಇದನ್ನೆಲ್ಲ ಮುಗಿಸಿ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಗೌಡ tick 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 tick. Hi ಕರ್ ಓಂಕಾರ, ಹಾಯ್ ಹಾಯ್. ಹಾಂ, hi friends, welcome to Siddarth Family. ನಮಸ್ತೆ ಕರ್ ಓಂಕಾರ, ನಮಸ್ತೆ ಕರ್. ವೆರಿ ಗುಡ್. ನೋಡು, ನಮಸ್ತೆ ನೋಡಪ್ಪು. ನಮಸ್ತೆ ಕರ್ ಓಂಕಾರ, ನಮಸ್ತೆ ಕರ್. ವೆರಿ ಗುಡ್. ನಮ್ಮ ಶ್ರೀ ನೋಡು, ಗುಡ್ ಬಾಯ್. ಹಾಂ, ಒಮ್ಮ ವ್ಯಾಯಾಮ ಕರ್, ವ್ಯಾಯಾಮ ಕರ್. ಹಾಂ, ವೆರಿ ಗುಡ್. ಹಾಂ, ವೆರಿ ಗುಡ್. ಹಾಂ, ವೆರಿ ಗುಡ್. ವ್ಯಾಯಾಮ. ಹಾಂ, ವೆರಿ ಗುಡ್, ವೆರಿ ಗುಡ್. ನೀ ಮಾಡಪ್ಪ ವ್ಯಾಯಾಮ. ಕುಂತ್ ಮಾಡು. ಕುಂತ ಹೆಂಗ್ ಮಾಡ್ತಿ ಕುಂತ? ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಬೆಳಗ್ಗೆ ಏನು ಲೋಗ್ ತೊಗೊಂಡಿದ್ನ. ಏ ನುಗ್ಗಿಸ್ಬಾರ್ದು ತಮ್ಮನ್ನ, ನೀ ಬೇರೆದ್ ಮ್ಯಾ. ಹಾಂ, ಅದ್ರ ಮ್ಯಾಗ ಕುಂದ್ರ. ಅವ ಆ ಕಡೆ ಬಂದ್ರೆ ನೀ ಈ ಕಡೆ ಬಾ. ಅದಾಗಿಂದ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿಲ್ಲ, ಈಗ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಡಾ ಡಾ ಏ ಎಸ್ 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 ಎಸ್. ಹಾಂ ಹಾಂ, ಚಿಲ್ಲ. ಹುಡುಗರು ಕೂಡ ರೀಪ ಬೆಳಗಿನಿಂದ ಸಂಜೆ ತನ ಒದ್ರಿ ಒದ್ರಿ ನನ್ನ ತಲೆ ಸಿಕ್ಕಾಪಟ್ಟೆ ನೋವಾಗತೈತಿ. ಈ ಸದ್ಯಕ್ಕಂತೂ ನನಗೆ ಎರಡು ಕೈಲಾಗ ಏನು ಹಣಿ ಹಿಂಗೆ ಹಿಡ್ಕೊಂಡ್ ಕುಂದ್ರಂಗ ಅಷ್ಟು ಒಂಥರ ನೋವಾದಂಗೆ ಆಗ್ತೈತಿ. ಅಡ್ಗೆ ಮಾಡ್ಬೇಕ್ರಿಪ್ಪ ಇನ್ನೂ. ಡೋರು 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 ಡೋರು. ಓ ಚೆಲ್ಲ ಮೇರಿ ಗೌಡ ಟಿಕ್ ಟಿಕ್ ಟಿಕ್. ಈ ಗಿರ್ ಗಯಾ ಓಮೋ. ಡಿಗ್ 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 ಡಿಗ್. ಹಾ ಶ್ರೀ ಸುಮಾಡ ವರ್ಷದ ಅಪ್ಪ ಅರ್ಬಿ ಕೊಟ್ಟು ಪಪ್ಪ ಸೂ ತಮ್ಮ ಸೂ ಮಾಡ್ಯಾನ ಅಂತಲ್ಲಿ ಅರ್ಬಿ ಕೊಟ್ಟು ಹೋಗಪ್ಪಾಜಿ. ಗುಡ್ ಬಾಯ್. ನಮ್ಮ ಶ್ರೀ ಹೇಳಿದ ಗುಟ್ಟನ ಕೆಲಸ ಮಾಡ್ತಾನ. ಅಬ್ಬಾ ಬಾಬಾ ಬಾಬಾ.
ಹಾ ಜನ ಹೇಳಿದ ಊಟನ ಕೆಲಸ ಮಾಡ್ತಾನ. ಹಿಂಗ ಅವ ಹಾಕ್ಬೇಕ್ರಿ ನಮ್ ಶ್ರೀಗೆ ಅಂದ್ರ ಮಾತ್ ಕೇಳ್ತಾನ, ಇಲ್ಲ ಅಂದ್ರ ಒಂದ್ ಗ್ಲಾಸ್ ಏನ್ ಚಾ ಕುಡ್ದು ಕಪ್ಪು ತಗೊಂಡು ಸಿಂಕನಾಗ ಹಾಕಂದ್ರು ಹಾಕಂಗಿಲ್ರಿ ಅಂತ ಮಡ್ಡ. ಫ್ರೆಂಡ್ಸ ಬರ್ರಿ, ಈಗ ನಾನು ಸ್ಪೆಷಲ್ ರೈಸ್ ಇವತ್ತ ಕೋಕೋನಟ್ ರೈಸ್ ನಾನು ಮಾಡಾಕತ್ತೀನಿ. ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ. ಹೊರಗಡೆ ಏನೋ ಮಾತು ನಡ್ದೈತಿ, ಗಲಿಬಿಲಿ ಅನ್ಸುತ್ತಾ ಏನೋ ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ರೈಸ್ ಮಾಡಾಕ ನಾನು ಏನ್ ತಗೊಂಡಿನಪ್ಪ ಅಂತಂದ್ರ ಉಳ್ಳಾಗಡ್ಡಿ ಮೇನ್ ಇದಕ್ಕ ಉಳ್ಳಾಗಡ್ಡಿ ಬೇಕಾ, ಒಂದ್ ಟಮಾಟಿ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೀವು. ಒಂದ್ ಅರ್ಧ ನಿಂಬೆ ಹಣ್ಣು ಹಾಕೋಬೋದು. ಮತ್ತ ಈ ಕಡೆ ಬಂದ್ರೆ ನಾನು ಕೊತ್ತಂಬರಿ, ಕರಿಬೇವು, ಬೀನ್ಸ್ ಮತ್ತ ಗಜ್ಜರಿ, ಮತ್ತಿದೇನು ಕ್ಯಾಪ್ಸಿಕಮ್ಮ, ಕ್ಯಾಬೀಜ ಮತ್ತ ಫ್ಲವರ್, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿನ್ರಿ. ಇದೆಲ್ಲ ನಾನು ಯೂಟ್ಯೂಬ್ನಾಗ ಬೇರೆದವ್ರ ಚಾನಲ್ ನೋಡಿ ಮಾಡತ್ತೀನಿ ಫಸ್ಟ್ ಟೈಮ್. ಟಮಾಟಿ ಒಂದು ಅವ್ರು ಹಾಕಿದ್ದಿಲ್ಲ, ನಾನು ಎಕ್ಸ್ಟ್ರಾ ಹಾಕೊಳಕತ್ತೀನಿ, ಯಾಕಂದ್ರೆ ಸ್ವಲ್ಪ ಟಮಾಟಿ ಹಾಕಿದ್ರೆ ನನಗೆ ಚಂದ ಅನ್ಸುತ್ತಾ ಅಂತ ಹೇಳಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿನ್ರಿ ಇಲ್ಲಿ. ಇದಕ್ಕೆ ಶಕ್ಕಿ ಲವಂಗ ಎಲ್ಲ ಹಾಕ್ಬೇಕು. ಇಲ್ಲಿ ತೆಗೆದು ಇಟ್ಕೊಂಡೇನಂತ್ರಿ. ಓಂಕಾರಗ ಮತ್ತು ಶ್ರೀಗೆ ಇಬ್ಬರಿಗಿನೂ ಅಲ್ಲಿ ಊಟಕ್ಕೆ ರೆಡಿ ಮಾಡಾತೀನಿ ನೋಡ್ರಿ. ಇವನ್ನೆಲ್ಲ ಹಾಕೊಳ್ಳೋನು ಬರ್ರಿ. ನೋಡ್ರಿ, ಇದೆಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರ ಇದಕ್ಕ ಅರ್ಶಿನ ಹಾಕಿಲ್ಲ ಅವರು, ನಾನು ಹಾಕಂಗಿಲ್ರಿ. ಕವ್ವ ಕಲಸ್ ಕವ್ವ ನಾತ ಖಾಲಿ ಜಲ. ಏ ಶ್ರೀ ಓಮನ್ ಕೈ ಹಾಕ್. ಹ್ಞೂ ಬಿಡು. ಚಲೋ ಅಲ್ಲಿ ನಂಗೆ ಕಿರಿಕಿರಿ ಅನ್ಸುತ್ತೆ ಅವ್ರಿಗೂ ರೀ. ಇಲ್ಲಿ ನೋಡ್ರಿ, ಇದೆಲ್ಲ ಹಾಕೊಂಡೆ ನಾನು, ಹಾಲು ಹಾಕೊಂಡಿನ್ರಿ. ಇದ್ರಲ್ಲೇ ನಾನು 1 ಕಪ್ ಅಕ್ಕಿ ತಗೊಂಡಿದ್ನಿ. ಇದ್ರಲ್ಲೇ 1 ಕಪ್ ಹಾಲು, 1 ಕಪ್ ನೀರು. ಅದ್ರ ಮ್ಯಾಗ ಒಂಚೂರು ಹಾಕಿನ ನಾನು, ಯಾಕಂದ್ರೆ ಅಕ್ಕಿ ಹಳಿ ಅಕ್ಕಿ ಅದಾವ್ರಿ, ಹಂಗಾಗಿ ಸ್ವಲ್ಪ ನೀರು ಒಂದಿಷ್ಟು ಜಾಸ್ತಿ ಹಾಕಿನಿ. ನೋಡೋಣ್ರಿ ಹೆಂಗಾಗತ್ತಂತೇಳಿ. ಇದಕ್ಕೀಗ ನಾನು ಅಕ್ಕಿ ತೊಳೆದಿಟ್ಟಿದ್ದ ಅಕ್ಕಿನ ಸುರ್ಕೊಂಡ್ಬಿಡ್ತೀನಿ. ಇದನ್ನ ನಾನು ಮುಸ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣತೈತೆ ಅಂತೇಳಿ. ಸ್ವಲ್ಪ ಕುದಿ ಹಿಡಿತೈತಲ್ರಿ, ಆ ಕುದಿ ಹಿಡ್ದಾಗ ನಾವೇನೈತಿ ಕುಕ್ಕರ್ ಮುಚ್ಚಿಬಿಡ್ಬೇಕು. ಯಾಕಂದ್ರೆ ತೀರೆ ಹಾಲು ಇರುತ್ತ, ಅದು ಒಡ್ದಂಗ ಕುದ್ ಕುದ್ ಒಡ್ದಂಗ ಅನ್ಸಿರ ಚಂದ ಅನ್ಸಂಗಿಲ್ಲ. ಆದ್ರ ಕುಕ್ಕರ್ ಮುಚ್ಚಿದ್ವಿ ಅಂದ್ರ ಆ ಥರ ಏನ್ ಅನ್ಸಂಗಿಲ್ಲ. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಅಂತೇಳಿ. ಮುಚ್ಚಿಬಿಡ್ತೀನಿ ರೀ. ಈಗ ಮುಚ್ಚಿದೆ ರೀ. ಇದೆಲ್ಲ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಂತ ಅನ್ಕತನ ಒಂದ್ ಸ್ವಲ್ಪ ಇದನ್ನ. ನಮ್ಮ ಮನೆಯವರು ಮಿಕ್ಸಿ ಪೌಡ್ರು ನಾನು ಹುರ್ದಿನ್ರಿ ಗೊತ್ತಾ, ಇನ್ನೂ ಮಿಕ್ಸಿಗೆ ಹಾಕಿಲ್ಲ, ಮಿಕ್ಸಿಗೆ ಹಾಕ್ಬೇಕು. ಸ್ವಲ್ಪ ದಮ್ಮಾಗ ಮಿಕ್ಸಿಗೆ ಹಾಕಿದ್ರೆ ಹಂಗೆ ಜಾಸ್ತಿ ಟೈಮ್ ಕುದಿಸಿಲ್ಲ. ಅದೇನು ತೆಳ್ಳನ್ ಪೌಡ್ರ್ ಇರುತ್ತೆ ಸಣ್ಣ ಹಿಟ್ಟಿನ ಗತೆ, ಅದೆಲ್ಲ ಸೈಡಿಗೆ ಅಂಟ್ಕೊಂಡಂಗೆ ಆಗೈತಿ, ಅಂಟ್ರಸ್ಕೊಂಡಂಗ ಇಷ್ಟು ಅಳಕ್ ಆಗೈತ್ರಿ ಇದು. ಇದಕ್ಕೊಂದಿಷ್ಟು ಹಾಲು ಕಾಸಿ ಉಣ್ಸಂಬಂದಾಗ ಹಾಲು ಹಾಕ್ತೀನಿ ರೀ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು. ಆಹಾ, ಸ್ಮೆಲ್ ಮಾತ್ರ ಸಖತ್ ಬರತೈತಿ ಅನ್ನದ್ದು. ಹೆಂಗಾಗೈತೆ ಅಂತೇಳಿ ನೋಡೋಣಂತ. ಎರಡೇ ಸೀಟಿ ಹೊಡಿಸಿ ಒಟ್ಟ ಹಿಂಗೆ ಎತ್ತಿದ್ರ ಸುಯ್ ಅಂತ ಅವಾಜ್ ಬರ್ಬಾರ್ದ್ರಿ. ಆ ತರ ಆಗುತ್ತನೂ ಅನ್ನ ಓಪನ್ ಮಾಡ್ಬಾರ್ದು ಅಂತ ಹೇಳಿದ್ರು. ನಂದು ಕೂಡ ಕೆಲಸ ಇತ್ತಲ್ಲ, ಹಂಗಾಗಿ ನಾನು ಏನೋ ತೆಗ್ಯಾಕ ಹೋಗಿಲ್ಲ. ಎರಡೇ ಸೀಟಿ ಹೊಡ್ಸಿದ್ದೆ ನಾನು. ಎರಡು ಸೀಟಿ ಹೊಡಿಸಿ ಹಂಗೆ ಬಿಟ್ಟಿದ್ದೆ ರೀ. ಈಗೆಲ್ಲ ಪೂರ್ತಿಯಾಗಿ ಹವಾ ಹೋಗೈತಿ, ಹಿಂಗಾಗೈತಿ. ಹೆಂಗಾಗೈತೆ ಅಂತೇಳಿ ನೋಡೋಣ ಬರ್ರಿ. ನಾನು ಫಸ್ಟ್ ಟೈಮ್ ತೆಗ್ಯಾಕ್ತೀನಿ ಈಗ. ಆಹಾ, ಲೈಟ್ ಹಚ್ಚಿದ್, ಲೈಟ್ ಹಚ್ತಾರ ನೋಡಿ. ಏ ಓಮು ನೋಡ್ರಿ, ಹಿಂಗಾಗೈತಿ. ಅವು ಹೊಡ್ಯಾಕತ್ತಿತ್ತಲ್ಲ ನೋಡ್ರಿ, ಈ ತರ ಅನ್ನ ಆಗೈತಿ. ಈಗ ಫಸ್ಟ್ ಟೈಮ್ ತೆಗ್ಯಾಕತ್ತೀನಿ ನಾನು. ಫಸ್ಟ್ ಟೈಮ್ ನಾನು ಕೂಡ ಮಾಡೀನ್ರಿ. ಹೆಂಗಾಗ್ಯದ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅವ್ರು ಆ್ಯಕ್ಚುಲಿ ಯಾವ ಅಕ್ಕಿ ಅಂತಂದ್ರೆ ಬಾಸುಮತಿ ಅಕ್ಕಿ ಯೂಸ್ ಮಾಡ್ಯಾರ್ರಿ ಅವರು. ಉದ್ದಾಗ ಕಾಳು ಅನ್ನ ಭಾಳ ಚಂದ ಕಾಣತಿತ್ತು. ಅಳಗಾಡ್ಸಕತ್ತೀನಿ ನೋಡ್ರಿ, ಮಿಕ್ಸ್ ಮಾಡತ್ತೀನಿ. ಹಾ ಹಾ, ವಾರೆ ವಾ, ವಾವ್, ಸೂಪರ್ ಅಪ್ಪು, ಸೂಪರ್. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡಿದ್ರ ಈಗ ಬಾಯಾಗ ನೀರ್ ಕಟ್ಟತ್ತಾವು, ಯಾವಾಗ ಕುಡಿಲ್ಲ ಅನ್ನಂಗ ಆಗೈತಿ. ಆದ್ರ ಈ ಅನ್ನಕ್ಕ ಬಾಪಾಜಿ ಬಾರೆ ಬಂಗಾರ. ಈ ಅನ್ನಕ್ಕ ರಚಿತಾನು ಕೂಡ ವೇಟ್ ಮಾಡತ್ತಾಳ. ನಾ ಮುಂಜಾನೆ ಸುಟ್ಟಿ ಹೇಳಿನಿ ಅನ್ನ ಮಾಡ್ಬೇಕಂತ ಮಾಡಿದ್ಲೆ ಅಂತೇಳಿ. ನೀ ಮಾಡಿದ್ರೆ ನನಗೊಂಚೂರು ಕೊಡು ಸರು, ಟೇಸ್ಟ್ ನೋಡ್ತೀನಿ, ಚಂದ ಅನ್ಸಿದ್ರೆ ನಾನು ಮಾಡ್ತೀನಿ ಅಂತಂದಾಳ. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ. ಆಕಿ ಒಂದ್ ಸ್ವಲ್ಪ ಕಪ್ ಹಾಕಿ ಕೊಟ್ಬಿಡ್ತೀನಿ. ಟೈಮ್ ಆಗೈತಿ, ಅವ್ರು ಮತ್ತೆ ಅವ್ರು ಉಂಡ್ರ ಅಷ್ಟು ಚಂದ ಅನ್ಸಂಗಿಲ್ಲ ಕೊಡಾಕ. ಅವ್ರಿಗೆ ಕೊಟ್ಟು ಮತ್ತೇನೈತಿ, ನಾನು ಓಂಕಾರಗ ಶ್ರೀಗೆ ಉಣಿಸ್ತೀನಿ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಊಟ ಮಾಡಿಬಿಡ್ಲಕ್ಕ, ಅವ್ರನ್ನ ಇಬ್ರಿಗೂ ಒಮ್ಮೆ ಉಣಿಸ್ತೀನಿ ಕುತ್ಕೊಂಡು. ಅವ್ರು ಊಟ ಮಾಡ್ಲಕ್ಕ. ಇಲ್ಲಿ ನೋಡ್ರಿ ಚಪಾತಿ ಮಾಡೀನಿ. ಇಲ್ಲಿ ನೋಡ್ರಿ ಒಂದಿಷ್ಟೇ ಚಪಾತಿ ಮಾಡೀನಿ. ಈ ಕಡೆ ಬಂದ್ರ ಪಲ್ಯ ಮಾಡೀನ್ರಿ. ಯಾವ ಪಲ್ಯ ಅಂತಂದ್ರ ಡಯಟ್ ಪಲ್ಯ ರೀ ಇದು. ಬೀನ್ಸ, ಚೌಳಿಕಾಯಿ, ಎಣ್ಣೆ ಒಂಚೂರು ಕಮ್ಮಿ ಯೂಸ್ ಮಾಡಿ ಎಲ್ಲ ಕಾಳು ಕುದಿಸಿ, ಗಜ್ಜರಿ ಪ್ರತಿಯೊಂದನ್ನು ಕುದಿಸಿ ಪಲ್ಯ ಮಾಡೀನಿ. ಹಿಂಗತ್ತೆ ಅನ್ನ ಮಾಡಿದಾಗ ಅನ್ನ ಉಂಡು ಬಂದ್ರ ಯಾವ ಡಯಟ್ ರೀ, ಡಯಟ್ ಅನ್ಕೋತಾನೆ ಎಲ್ಲ ತಿಂತೀನಂತ. ನನ್ನ ಜೊತೆಗೆ ನೀವು ನೋಡಕತ್ರಿ, ಏನ್ ದಮ್ಮ ಅಕ್ಕಿನೋ ಸಣ್ಣ ಅಕ್ಕಿನೋ ಅಂತೇಳಿ. ಓ ಮಮ್ಮ ಹೊಟ್ಟೆ ಸರಿ ನಮ್ಮ ಶ್ರೀ ತಿಂತಾನ, ಅನ್ನ ತಿಂತೀಗ. ಬರ್ರಿ ಸದಾ ನಾನು ರಚಿತಾಗ ಕೊಟ್ಟು ಫಸ್ಟ್ ಇವ್ರಿಬ್ರಿಗೆ ಊಟ ಮಾಡಿ ಸಿಗ್ತೀನಂತ. ಬಾಯ್.
ಹಾಯ್ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಗಂಜಿ ಪೌಡ್ರದ್ದು ಮಾಡೀನಿ ಅಂತ ಹೇಳಿದ್ನಲ್ಲ, ಇಷ್ಟ ಆಗೈತ್ರಿ. ಭಾಳ ದಿನ ಆಗಿತ್ತು ಊರಿಗೆ ಹೋಗಾಗ ಒಯ್ದಿದ್ನಿ ಅದನ್ನು. ಅಲ್ಲೆಲ್ಲ ಮತ್ತೆ ಖಾಲಿ ಆಗಿತ್ತದು. ಖಾಲಿ ಆದಮೇಲೆ ಇಲ್ಲಿ ಬಂದ ತಕ್ಷಣವೇ ಮಾಡಿದ್ದಿಲ್ಲ. ಇನ್ನೊಂದಿಷ್ಟು ಇತ್ತು, ಅದಿಷ್ಟು ಅಲ್ಲಿ ಶ್ರೀನಿಧಿಗೆ ಅದು ಉಣಿಸ್ತಾಳೆ ಅಂತೇಳಿ ಮತ್ತೆ ಬಿಟ್ಟು ಬಂದಿದ್ನಿ. ನಾವು ಹೋಗೋ ಟೈಮ್ದಾಗ ಅಕ್ಕಿನೂ ಒಯ್ದಿದ್ನಿ ಇವೆಲ್ಲ.
ಕೆಂಪಕ್ಕಿ ಮತ್ತು ಇಷ್ಟು ಥರ ಕಾಳಂತೂ ಅಲ್ಲಿ ಇದ್ದೇ ಇರ್ತಾವೆ ಮನ್ಯಾಗ. ಇಷ್ಟು ಥರ ಕಾಳು ಮಿಕ್ಸ್ ಮಾಡಿ ಮಾಡೋದು ಚಂದ ಆಗುತ್ತೆ ಅಂತ ಹೇಳ್ಕೇಸಿ ಹೇಳಿದ್ನಿ. ಆಕಿನೂ ಮಾಡಿದ್ಲಂತ. ನಾನು ಬಿಟ್ಟು ಬರಾಗ ಏನು ಬಿಟ್ಟು ಬಂದಿದ್ನಿ, ಅದು ಖಾಲಿ ಆಗಿತ್ತಂತ್ರಿ ಹಿಟ್ಟು. ಹಂಗಾಗಿ ಮತ್ತೆ ಆಕಿ ಫೋನ್ ಮಾಡೋದೆಲ್ಲ ಕೇಳಿದ್ಲು ನನಗೆ. ಫ್ರಿಜ್ಜಿನ ಚಾವಿ ಒಂದು ಕಳ್ದಿತ್ತು ನೋಡ್ರಿ. ಓಂಕಾರನೇ ಕಳ್ದಿದ್ನು, ವಾಪಸ್ ಓಂಕಾರನೇ ಹುಡುಕಿ ಕೊಟ್ನು ನನಗೆ. ಹೆಂಗೆ ಹುಡುಕಿದ್ನು ಅಂದ್ರೆ ಅದು ಗಾಡಿ ಒಳಗೆ ಹಾಕ್ಯಾನ್ರಿ ಹಿಂದೆ, ಕರಿದೇನು ಸ್ಕೂಟಿ ಐತ್ಲ ಅದ್ರೊಳಗೆ ಹಾಕಿದ್ನು. ಬವ್ವ ಬವ್ವ ಅಂತೇಳಿ ತೋರ್ಸ್ಯಾನ್ರಿ. ಅದ್ರ ಗೊತ್ತಾಗೈತೆ ಅವಾಗ ನಾನು ಆಟ ಆಡೋದಿದು ಅಂತೇಳಿ. ಹಂಗಾಗಿ ಅದನ್ನು ನಂಗೆ ತೋರಿಸಿದ ನೋಡ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ನಾನು ಮಾಡಿರೋಂಥ ಅನ್ನ ಹೆಂಗಿತ್ತು ಅಂತೇಳಿ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸಿಕ್ಕಾಪಟ್ಟೆ ಟೇಸ್ಟ್ ಅಂತೂ ಮಸ್ತ್ ಆಗೈತಿ. ಹುಡುಗರು ಇದ್ರೊಳಗೆ ನನಗೆ ಊಟ ಮಾಡೋ ಟೈಮ್ದಾಗಿಂದ ವಿಡಿಯೋ ನನಗೆ ತೊಗೊಳಕ್ಕಾಗಲಿಲ್ಲ. ಮಾಡೋ ಮುಂದಾಗ ಮಾಡಾದ್ಮೇಲೆ ಮತ್ತದು ಓಪನ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಟ್ರೈ ಮಾಡಿರಿ. ಎಷ್ಟೋ ಯೂಟ್ಯೂಬ್ ಒಳಗೆ ನಾವು ಎಷ್ಟೋ ವಿಡಿಯೋಗಳು ನೋಡ್ತಿರ್ತೀವಿ, ಆದ್ರೆ ಯೂಟ್ಯೂಬ್ ಒಳಗೆ ವಿಡಿಯೋ ನೋಡಿ ಮಾಡೋದೇ ಬೇರೆ, ರಿಯಲ್ ಆಗಿ ನಾವು ಮಾಡೋದೇ ಬೇರೆ. ಅದು ವಿಡಿಯೋದೊಳಗೆ ನಾವು ನೋಡ್ತೀವಿ, ಆದ್ರೆ ಟೇಸ್ಟ್ ಹೆಂಗಿರುತ್ತೆ ಏನಂತೇಳಿ ಒಂದ್ಸಲನೂ ನಾವು ನೋಡಿರಂಗಿಲ್ಲ. ಅದನ್ನ ಕಣ್ಣಿಗೆ ನೋಡಕ್ ಮಾತ್ರ ಸೂಪರಾಗಿ ಕಾಣಿಸ್ತಿರ್ತಾವು. ಬರೀ ಅಂದೊಳಗನೆ ಎಷ್ಟು ಥರ ಅಂದ್ರೆ ಸಾವಿರಾರು 2-3 ಸಾವಿರ ಥರನೂ ರೆಸಿಪಿ ಅದಾವ ಅಂತೇಳಿ ಅನ್ಕೋತೀನಿ ನಾನು. ಬರೀ ಒಂದು ಅನ್ನದೊಳಗನೆ ಮತ್ತು ಉಳಿದಿದ್ದೆಲ್ಲ ಬೇರೆ ಬೇರೆ. ಏನ್ ಹಾಕಿ ಮಾಡಿದ್ರು ಅದೇ ಉಳ್ಳಾಗಡ್ಡೆ, ಅದೇ ಟಮಾಟಿ, ಬೀನ್ಸ, ಕ್ಯಾರೆಟ್ ಎಲ್ಲ ಹಾಕಿ, ಅದ್ರ ಹೆಸರು ಮಾತ್ರ ಬೇರೆ ಬೇರೆ ಬೇರೆ. ಕೆಲವೊಬ್ರು ಮಾಡೋ ಸ್ಟೈಲ್ನು ಬೇರೆ ಬೇರೆ ಇರ್ತೈತಿ. ಇದು ಭಾಳ ದಿನದ ಐತ್ರಿ ನನಗೆ, ಹೆಂಗಾಗುತ್ತ ಮಾಡ್ಬೇಕಂತೇಳಿ. ಅಂದ್ರೆ ಪಾಲಕಿನ್ ಮಾಡ್ಬೇಕು ಅನ್ಕೊಂಡಿದ್ನಿ ಜಾಸ್ತಿ. ಪಾಲಕ್ ಹಾಕಿ ತೋರ್ಸಿದ್ ಜಾಸ್ತಿ. ಪಾಲಕ್ನು ಒಳ್ಳೇದ್ ನೋಡ್ರಿ, ಹಂಗಾಗಿ ಅದನ್ನೇ ಮಾಡ್ಬೇಕು ಅನ್ಕೊಂಡಿದ್ನಿ. ಮತ್ ಪಾಲಕ್ ನಂಗೆ ಸಿಗ್ಲಿಲ್ಲ, ಹೋಗಿನೂ ತರಕ ಆಗಂಗಿಲ್ರಿ. ಓಂಕಾರನ ಶ್ರೀನ ಎಳ್ಕೊಂಡು ಹೋಗಿ ಇದನ್ ಮಾಡೋದು. ಬೆಳಗ್ಗೆ 9 ಗಂಟೆಲಿಂದ ಹಿಡಿದು 12 ಗಂಟೆ ತನಕ ಇಲ್ಲಿ ಗೌರ್ಮೆಂಟ್ ದುಕಾನ್ ಐತ್ ನೋಡ್ರಿ. ಅಲ್ಲಿ ಹೋದ್ವಿ ಅಂತಂದ್ರ ಕಾಯಿಪಲ್ಯ ಮಾತ್ರ ಚಂದ ಸಿಗ್ತೈತಿ. ಅದ್ರ ಆದ್ಮೇಲೆ ಹೋದ್ವಿ ಅಂದ್ರ 1 ಗಂಟೆಗೆ ಬಂದ್ ಮಾಡ್ತಾರ ಅವ್ರು, ಮತ್ತ್ ಸಂಜಿಕೆ ಚಾಲೂ ಮಾಡ್ತಾರ 4 ಗಂಟೆ ಮ್ಯಾಗ. ಅಷ್ಟ್ ಸರಿ ಸಿಗಂಗಿಲ್ಲ. ಸೋನಿಗೆ ಬಿಡಾಕ ರಚಿತಾ ಅದೇ ಟೈಮಿಗೆನ ಹೋಗ್ಬಿಡ್ತಾಳ. ನನಗೂ ಇವ್ರಿಗೆ ಕಸದು ಎಲ್ಲ ಹುಡುಗಿ ಅವ್ರಿಗೆ ಮುಂಜಾನೆ ಉಣ್ಸೋಷ್ಟೊತ್ತಿಗೆ ಟೈಮ್ 10-11 ಸನ ಬಂದಿರ್ತೈತಿ. ಅವಾಗ ಆಕಿಗೆ ಸೋನಿ ಸಾಲಿಗೆ ಬಿಡಾಕ ಅನ್ನೋ ಸಂಬಂಧ ಆಕಿನೂ ರಚಿತಾನು ಒಬ್ಬೇಕಿರ್ತಾಳ. ಬಟ್ಟಿ ಅದೆಲ್ಲ ಜಳಕ ಅದೆಲ್ಲ ಮುಗಿಸ್ಕೋತೀನಿ ಟೈಮ್ ಆಗ್ಬಿಡ್ತೈತಿ. ಮುಂಚೆ ಇಬ್ರು ಮಾತಾಡ್ಕೊಂಡ ಹೋಗ್ತಿದ್ದೀವ್ರಿ ನಾವು ಕಾಯಿಪಲ್ಯಕ್ಕ. ಅಂದ್ರ ಸೋನಿ ತಾನೇ ಹೋಗ್ತಿದ್ಲ ಸಾಲಿಗೆ, ಗೊತ್ತಿದ್ದು ಹುಡುಗಿಯರ ಜೊತೆಗೆ, ಅವ್ರ ಗೆಳತಿಯರ ಜೊತೆಗೆ ಅದೆಲ್ಲ. ಈಗೆಲ್ಲ ಎಲ್ಗೋ ಊರ್ ಕರ್ನಾಟಕದಾಗ ಅಲ್ಲಿ ಕಿಡ್ನಾಪ್ ಆಯ್ತು, ಇಲ್ಲಿ ಕಿಡ್ನಾಪ್ ಆಯ್ತು ಹುಡುಗರ್ದು ಅಂತೇಳಿ ಸುಮ್ನೆ ಬೇಡ ಬೇಡ ಅಣ್ಣನು ಏನ್ ಮನ್ಯಾಗ ಇದ್ದಿದ್ ಕೆಲ್ಸ ಇರ್ಲಕ್ಕ ಬಂದಿದ್ ಬೇಕಾದ್ರೆ ಜಳಕ ಬಟ್ಟಿ ಮಾಡಾಕತ್ತಿ. ಆಕಿನ್ ಹೋಗಿ ನೀನ್ ಸ್ವತಃ ನೀನೇ ಸಾಲಿಗೆ ಬಿಟ್ಟು ಬಾ, ಮತ್ ಬರೋ ಟೈಮ್ದಾಗ ಬೇಕಾದ್ರ ಅಂದ್ರ ಹೋಗೋ ಟೈಮ್ದಾಗ ಹೆಂಗ್ ಆಗ್ತೈತ್ರಿ, ಈಗ ಈಕಿನ ಮನೇಲಿಂತ ಈಕಿ ಇನ್ನೊಬ್ರ ಮನೇಲಿಂತ ಅವ್ರ ಟೈಮ್ ಸೇಮ್ ಆಗಂಗಿಲ್ಲ. ಅವ್ರೊಂದ್ 5 ನಿಮಿಷ ಹಿಂದ್ ಬಿಡ್ಬೋದು, 5 ನಿಮಿಷ ಮುಂದ್ ಬಿಡ್ಬೋದು, ಒಮ್ಮೆ ಟೈಮಿಗೆ ಹೋಗಕ್ ಆಗಂಗಿಲ್ಲ. ಬರೋ ಟೈಮ್ದಾಗ ಹೆಂಗಂದ್ರ ಇಡೀ ಸ್ಕೂಲ್ ಜನನೇ ಒಮ್ಮೆ ಬರ್ತಿರ್ತಾರ. ಎಷ್ಟೊಂದ್ ಜನ ಪೇರೆಂಟ್ಸ್ ಇರ್ತಾರ, ಕರ್ಕೊಂಬರೋರು ಕಳ್ಸೋರು, ಪೂರಾ ದಾರಿ ಪೂರ್ತಿ ಜನ ಇರ್ತಾರ, ಅವರೇ ಹುಡುಗರು ಇರ್ತಾರ, ಅಂದ್ರೆ ತಂದೆ ತಾಯಿಗಳು ಒಟ್ಟು ಯಾರಾದ್ರೂ ಹಿಂಗ ಇದ್ದೇ ಇರ್ತಾರ. ಒಂದೇ ಟೈಮಿಗೆ ಬಿಡ್ತಾರಲ್ಲ, ಒಂದೇ ಟೈಮಿಗೆ ರಸ್ತೆ ಮೇಲೆ ನಡ್ಕೋತ ಬರ್ತಿರ್ತಾರ. ಅದ್ ಅವಾಗ ಏನ್ ಅನ್ಸಂಗಿಲ್ಲ. ಮೇನ್ ಹೋಗೋ ಟೈಮ್ದಾಗ ನೋಡ್ ನೀವು ಹುಷಾರ್ ನೋಡು ಅಂತೇಳಿ ಈ ತರ ಹೇಳಿರ್ತಾರೆ. ಯಾಕಂದ್ರೆ ಇಲ್ಲಿ ಜಾಸ್ತಿ ಕಂಪ್ನಿಗೆ ಹೋಗೋರು ಮತ್ತ್ ಕೆಲ್ಸಕ್ಕೆ ಹೋಗೋರು ಹಿಂಗ್ ಈ ತರ ಇರೋರು ಜಾಸ್ತಿ ಇಲ್ಲಿ. ನಮ್ ಕಡೆದಂಗ ಹೊರಗಡೆ ಹಿಂಗ ಊರ್ ಕಡೆ ಹಂಗ್ರಿ ಮುಂಜಾನೆ ಬೆಳಕ್ ಆದ ತಕ್ಷಣ ಬಟ್ಟಿ ಬಾಂಡೆ ಅಂತ ಹೊರಗಡೆ ಎಲ್ಲ ಗಲಿಬಿಲಿ ಇರುತ್ತಲ್ಲ, ಆ ತರ ಇರಂಗಿಲ್ಲ ಇಲ್ಲಿ. ಹಂಗಾಗಿ ಈ ಏನ್ ಅದು 12 ಗಂಟೆಗೆ ಆಕಿ ಹೋಗುದು, 12 ಎಷ್ಟಕ್ಕೆ ಹೋಗ್ತಾಳ್ರಿ ಆಕಿ. ಇಲ್ಲ ಆಕಿ ಈ ಸಲ 3ನೇ ಕ್ಲಾಸ್ ಓದು ಎರಡನೇ ಕ್ಲಾಸಿಂದ ನಾನು 7 ಗಂಟೆಲಿಂದ 12 ಗಂಟೆ ತನಕ ಇತ್ತು. ಇವಾಗ ಇಲ್ರಿ ಆಕಿದು 12 ಗಂಟೆನೂ ಎಷ್ಟೋ ನಿಮಿಷಕ್ಕೆ ಹೋಗ್ತಾಳ, 10 ನಿಮಿಷ ಏನೋ ಈ ಥರ. ಮತ್ತು ಆ ಟೈಮ್ದಾಗಂತೂ ಕಾಣಂಗೇ ಇಲ್ಲ ಯಾರು, ಪೂರ ಮಧ್ಯಾಹ್ನ ಟೈಮ್ದಾಗ ಹೋಗೋರು ಕೆಲ್ಸಕ್ಕೆ ಹೋಗಿರ್ತಾರ. ಮತ್ತು ಅಷ್ಟೊತ್ತಿನ ತನನು ಯಾರು ಹೊರಗಡೆ ಬರ್ತಿರಲ್ಲ. ಎದ್ದೇಳದೆ ಒಂಚೂರು ಲೇಟ್ ಆಗಿಲ್ಲಿ. ನಾವು ಹೆಂಗೆ ನಮ್ಮ ಮನೆ ಕೆಲಸ ನಾವು 10 11ಕ್ಕೆ ನಮ್ಮ ಜಳಕ ಬಟ್ಟಿ ಈ ಥರ ಆಗ್ತೈತಲ್ಲ, ಆ ಥರನೇ ಎಲ್ಲರೂ ಮನ್ಯಾಗ ಇರ್ತಾರ. ಹಾಗಾಗಿ ಅಣ್ಣ ಹೇಳ್ಯಾನಂದ್ರ ರಚಿತನ ಗಂಡ ಏನದ ನೋಡ್ರಿ, ಅವ್ರು ಹೇಳ್ಯಾರ ಈ ಥರ ಮಾಡಿನ ಅಂತೇಳಿ. ಹಾಗಾಗಿ ನನಗೆ ಆಕಿಗೆ ಅಂಗಡಿಗೆ ಹೋಗಕ್ಕೆ ಈ ಸದ್ಯ ಟೈಮೇ ಸಿಗೋವಲ್ದು. ಏನೋ ತಾಜಾ ಕಾಯಿಪಲ್ಯ ಊರ್ಲಿಂದ ಬಂದಿಂದ ಏನು ಬರಾಕ್ ತೊಗೊಂಬಂದಿದ್ದೀವ್ರಿ, ಅದ್ರ ಮ್ಯಾಗ ಒಂದು 2 ಸಲ ತೊಗೊಂಬಂದಿನಿ ನಾನು. ಅದನ್ನ ಬಿಟ್ಟು ವಾಪಸ್ ನನಗೆ ಕಾಯಿಪಲ್ಯ ಸನೇಕ ಹೋಗಿಲ್ರಿ. ಏನೈತಿ ಮನ್ಯಾಗ ಅದನ್ನೇ ಹಾಕೋದು ಮಾಡೋದು. ಇಷ್ಟಂತೂ ನಡ್ದೈತಿ. ಊಟ ಅಂತೂ ಸೂಪರಾಗಿ ಆಗೈತ್ರಿ ಈಗ. ಅದಕ್ಕಾಗಿ ಬಾಂಡೆ ತಿಕ್ಕಿಲ್ರಿ. ಊಟ ಹೊಟ್ಟೆ ತುಂಬ ಆಗಿನ ಕೆಲಸ ಮಾಡಕ್ಕೆ ಒಂದು ನಮ್ನಿ ಅನ್ನಿಸ್ತಾ ಚೂರು ಇವತ್ತು ಅನ್ನ ಚಂದ ಆಗೈತೆ ಅಂತ ಜಾಸ್ತಿನೇ ತಿಂದಿನಿ. ಇರ್ಲಿ ರೀ, ಓಂಕಾರ ಎದ್ದ ಮಾತಾಡಕತ್ತಿದ್ನಿ, ಈಗ ಮತ್ತೆ ವಿಡಿಯೋನ ಕಟ್ ಮಾಡ್ತೀನಿ ಅಂತ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಈಗ ವಿಡಿಯೋನ ಸಪೋರ್ಟ್ ಮಾಡ್ತೀರಿ.